ಇವರೆಲ್ಲರೂ ಎರಡನೇ ಹೆಂಡ್ತಿ ಎರಡನೇ ಹೆಂಡ್ತಿ ಅಂತಾರೆ ನೋಡಿದಿರಿ ಯಾರ ಮದುವೆ ಮಾಡಿದ್ದು ನೋಡಿದಿರಿ ಎರಡನೇ ಹೆಂಡ್ತಿ ಅಂತ ಆಮೇಲೆ ಸೆಕೆಂಡ್ ಹ್ಯಾಂಡ್ ಅಂತ ಕೆಲವೊಂದು ಮೀಡಿಯಾದವು ಹೇಳ್ತವೆ ಅವಕ್ಕೇನು ಕಾನೂನು ಜ್ಞಾನ ಇಲ್ಲ ಸಾಮಾಜಿಕ ಕಳಕಳಿ ಇಲ್ಲ ಏನೂ ಇಲ್ಲ ಇಡೀ ಬ್ರಹ್ಮಾಂಡವನ್ನು ತಿರುವಿ ಮಿರಿವಿ ಹಾಕಿಬಿಡ್ತವೆ ಅನ್ನೋದು ನೋಡಿ ಸಮಾಜಕ್ಕೆ ಹೇಳ್ತೇನೆ ನಾನು ಇಡೀ ಕರ್ನಾಟಕದ ಕನ್ನಡಿಗರಿಗೆ ಹೇಳ್ತಾ ಇದನಿ ಇವತ್ತಿನ ದಿವಸ ದರ ಇವತ್ತಿನ ದಿವಸ ದರ್ಶನ ತಪ್ಪು ಮಾಡಿರ್ಬೋದು ಮಾಡಿರಲಿಕ್ಕಿಲ್ಲ ಮಾಡಿದರೆ ಶಿಕ್ಷೆ ಆಗಲಿ ಮಾಡಲಿಲ್ಲ ಅಂದರೆ ಬಿಡುಗಡೆ ಆಗ್ತಾರೆ ಆದರೆ ಈ ಮೀಡಿಯಾದವ್ರು ಮಾಡ್ತಾ ಇದ್ದಾರೆ ಅಂದರೆ ಅ ಆಹಾ ಏನು ಸಾಮಾಜಿಕ ಕಳಕಳಿ ಐತಪ್ಪ ಹಾಂ ಮನುಷ್ಯ ವಾಲ್ಮೀಕಿ ನಾಲಿಗೆ ಕೊಯ್ದು ರೇಪ್ ಮಾಡಿದಾಗ ಎಲ್ಲೋಗಿತ್ತು ನಿಮ್ಮ ಗಂಡಸ್ತಾನ ಮಾದಮ್ಮನ ರೇಪ್ ಮಾಡಿ ಮುಚ್ಚಿ ಹಾಕಿದಾಗ ಎಲ್ಲೂ ಹೋಗಿತ್ತು ನಿಮ್ಮ ಗಂಡಸ್ತಾನ ಆ ಸೌಜನ್ಯ ಕೇಸ್ನಾಗ ಮುಚ್ಚಿ ಹಾಕಿದಾರಲ್ಲ ಅದೇ ಅವಾಗ ಹೋಗಿತ್ತು ನಿಮ್ಮ ಗಂಡಸ್ತಾನ ದರ್ಶನನ ಮೇಲೆ ಆ ಪವಿತ್ರ ಗೌಡನ ಮೇಲೆ ಗಂಡಸ್ತನ ತೋರ್ಸಕ್ಕೆ ಬಂದಿದ್ದೀರಿ ಮೀಡಿಯಾದ ಹೇಳೋದು ಇಲ್ಲಿ ದರ್ಶನನ ಬಗ್ಗೆ ಏನಿದೆ ದರ್ಶನ ಇದರಿಂದ ಪ್ರಭಾವಿತ ಆಗಿದ್ದಾನೆ ಸ್ಪಾಟ್ಗೆ ಹೋಗಿದಾನೆ ಇಲ್ಲ ಏನು ಪಂಚನಾಮ ಮಾಡಿದ ಶೆಡ್ ಅದನ್ನೆಲ್ಲ ಶೆಡ್ಗೆ ಹೋಗಿದಾನೆ ಇಲ್ಲ ಹೋಗಿದಾನ ಅಂತ ವಾಲರಿ ವಾಲಂಟ್ರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅಂತ ಇಟ್ಕೊಡ್ರಿ ಆ ಸ್ಟೇಟ್ಮೆಂಟ್ ವಾಲಂಟ್ರಿ ಸ್ಟೇಟ್ಮೆಂಟ್ಗೆ ನಾವು ಕನ್ಫ್ಯೂಷನ್ ಸ್ಟೇಟ್ಮೆಂಟ್ ಅಂತ ಹೇಳ್ತೇವೆ ಕಾನೂನಲ್ಲಿ ದಿ ಉಚವರ್ ದಿ ಸ್ಟೇಟ್ಮೆಂಟ್ ಆಫ್ ದಿ ಅಕ್ಯೂಸ್ಡ್ ರೆಕಾರ್ಡೆಡ್ ಬೈ ದಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಡ್ಯೂರಿಂಗ್ ದಿ ಪೀರಿಯಡ್ ಆಫ್ ಕಸ್ಟಡಿ ಈಸ್ ನಾಟ್ ಅಡ್ಮಿಷಬಲ್ ಇದು ಲಾ ಅವನೇ ಕೊಲೆ ನೀನು ನಾನೇ ಕೊಲೆ ಮಾಡಿ ಬಿಸಾಕಿನ ಅಂತ ಹೇಳಿಕೆ ಬರೆದು ಕೊಟ್ರೂ ಕೂಡ ದಟ್ ಕನಾಟ್ ಬಿ ಯೂಸ್ ಬಿಫೋರ್ ದಿ ಆನರಬಲ್ ಟ್ರಯಲ್ ಕೋರ್ಟ್ ಇದು ಕಾನೂನು ಇಪ್ಪತ್ತಾರು ಎವಿಡೆನ್ಸ್ ಆ್ಯಕ್ಟು ಬರ್ಕೊಳ್ರಿ ಇಪ್ಪತ್ನಾಲ್ಕು ಎವಿಡೆನ್ಸ್ ಆ್ಯಕ್ಟು ಬರ್ಕೊಳ್ರಿ ಕನ್ಫ್ಯೂಷನ್ ಸ್ಟೇಟ್ಮೆಂಟ್ ಬರ್ಕೊಳ್ಳೋ ಅಂಥದ್ದು ಪೊಲೀಸ್ ಅಧಿಕಾರಿಗೆ ವ್ಯಾಪ್ತಿಯೂ ಇಲ್ಲ ಅಧಿಕಾರನೂ ಇಲ್ಲ ಅದನ್ನು ಬರ್ಕಂಡ್ರಿ ಅದನ್ನು ನೋಡೋದೂ ಇಲ್ಲ ಸೆಕ್ಷನ್ ಟ್ವೆಂಟಿ ಫೋರ್ ಎವಿಡೆನ್ಸ್ ಆ್ಯಕ್ಟ್ ಸೆಕ್ಷನ್ ತರ್ಟಿ ಆಫ್ ಎವಿಡೆನ್ಸಿ ಬರ್ತಾನೆ ಸೆಕ್ಷನ್ ತರ್ಟಿ ಆಫ್ ಎವಿಡೆನ್ಸ್ ಆ್ಯಕ್ಟ್ನಾಗೆ ಕೆಲವೊಬ್ಬರು ಹೇಳಿಕೆ ಕೊಡ್ತಾರೆ ದರ್ಶನ್ ಹೇಳಿದ ನಾವು ಸರೆಂಡರ್ ಆಗಿ ಬಂದವಿ ಅಂತ ದರ್ಶನ್ ಹೇಳಿದ ಅಂತ ಅವ್ರು ಹೇಳ್ತಾರೆ ಹೊರತು ಇಲ್ಲಿ ನಡುವೆ ವಾಲಂಟ್ರಿ ವಿಟ್ನೆಸ್ ಇಲ್ಲ ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತು ಅಂತ ತಿಳ್ಕೊಂಡನಿ ಒಂದು ಮೂರ್ನಾಲ್ಕು ಮಂದಿ ಸೇರಿ ಹೋಗಿ ಸರೆಂಡರ್ ಪೊಲೀಸ್ಗೆ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಇನ್ವೆಸ್ಟಿಗೇಷನ್ನಲ್ಲಿ ದರ್ಶನ್ ಒಂದು ಬರ್ತದೆ ದರ್ಶನಗೆ ಅರೆಸ್ಟ್ ಮಾಡಲಿಕ್ಕೆ ಪ್ರೇಮ ಫ್ಯಾಸಿ ಪ್ರೂಫ್ ಇದ್ದಾಗ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಅಥವಾ ಹೇಳಿದ್ರೆ ಅವ್ರು ಹೇಳಿಕೆ ರೆಕಾರ್ಡ್ ಮಾಡ್ಕೊಂಡು ಅರೆಸ್ಟ್ ಪೊಲೀಸ್ ಪವರ್ ಇದೆ ಅರೆಸ್ಟ್ ಮಾಡಿದ್ದಾರೆ ದೆನ್ ಅಲ್ಲಿ ರೆಕಾರ್ಡ್ ಆದಂಥ ಪೊಲೀಸನ ಪೊಲೀಸರ ಸ್ಟೇಟ್ಮೆಂಟ್ ಏನಿದೆಯಲ್ಲ ವೆದರ್ ಇಟ್ ಕುಡ್ ಬಿ ದಿ ಕನ್ಫೆಸರ್ ಸ್ಟೇಟ್ಮೆಂಟ್ ఆర్ ది అక్యూస్డ్ స్టేట్మెంట్ అండ్ ఆల్సో ఇట్ రెకార్డెడ్ స్టేట్మెంట్ ఆల్సో సైన్డ్ బై ది దర్శన్ అదే వాలంటరి స్టేట్మెంట్ కన్ఫెషన్ స్టేట్మెంట్ అదే సైన్త ఈ సైన్ యా ఇన్ ది ప్రెసెన్స్ అండ్ కస్టడి ఆఫ్ ది పోలీస్ పోలీసు కస్టడి సైన్ తగ్గు బర్కండ్రు కూడా ಅದಕ್ಕೆ ಮಾನ್ಯತೆಯನ್ನು ಕೋರ್ಟ್ನಲ್ಲಿ ನಾನು ಆರೋಪಿಯ ಸ್ಥ ಆರೋಪಿಯ ವಕೀಲ ಒಪ್ಪೋದಿಲ್ಲ ಅದನ್ನು ಕಾಂಟೆಸ್ಟ್ ಮಾಡ್ತೀನಿ ಅದನ್ನು ರಿಜೆಕ್ಟ್ ಮಾಡಿಸ್ತೀನಿ ಡೆನ್ ವಾಟ್ ಈಸ್ ದಿ ಎವಿಡೆನ್ಸ್ ಟು ದಿ ಪ್ರಾಸಿಕ್ಯೂಷನ್ ಸೈಡ್ ಪ್ರಾಸಿಕ್ಯೂಷನ್ ಶಲ್ ಪ್ರೂ ದಿ ಆಲ್ ಅಲೀಸ್ಡ್ ಅಫೆನ್ಸಸ್ ಬಿಯಾಂಡ್ ಆಲ್ ರೀಸನಬಲ್ ಡೌಟ್ಸ್ ಯಾವುದೇ ಸೆಕ್ಷನ್ ಅನುಮಾನ ಬರದ ಹಾಗೆ ತ್ರೀ ನಾಟ್ ಟೂ ಅನ್ನೋ ಮರ್ಡರನ್ನು ಪ್ರೂವ್ ಮಾಡಬೇಕು ಪೊಲೀಸರು ಪ್ರಾಸಿಕ್ಯೂಷನ್ನರು ಅಂದರೆ ಸರ್ಕಾರ ಪ್ರಾಸಿಕ್ಯೂಷನ್ನು ಒಂದು ನೆಟ್ವರ್ಕಿಗೆ ನಾವು ಪ್ರಾಸಿಕ್ಯೂಷನ್ ಅಂತವಿ ಪ್ರಾಸಿಕ್ಯೂಷನ್ನು ನ್ಯಾಯಾಂಗದ ಅಡಿಯಲ್ಲ ಇದು ಸರ್ಕಾರವನ್ನು ಪ್ರತಿನಿಧಿಸುವ ಒಬ್ಬ ಗೊ ಒಬ್ಬ ಲಿಟಿಗೆಂಟ್ ಇವರು ಸರ್ಕಾರನೂ ಒಬ್ಬ ಲಿಟಿಗೇಂಟು ಯಾವಾಗ ಒಂದು ಕೊಲೆ ಆಗಿದೆ ಅಂತ ಕಂಪ್ಲೇಂಟ್ ಬರ್ತದೆ ಆ ಕಂಪ್ಲೇಂಟನ್ನು ಸರ್ಕಾರ ಮತ್ತು ಪ್ರಾಸಿಕ್ಯೂಷನ್ ವಿಭಾಗ ಕಾನೂನು ವಿಭಾಗ ಅದನ್ನು ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಒಂದೇ ದಿನ ಬರಲಿ ನ್ಯಾಯಾಂಗ ಇಂಡಿಪೆಂಡೆಂಟ್ ಜುಡಿಶಿಯರಿ ಆ ನ್ಯಾಯಾಂಗದಲ್ಲ ಇಟ್ ಇಸ್ ನಾಟ್ ಸಬಾರ್ಡಿನೇಟ್ ಟು ದಿ ಗೌರ್ಮೆಂಟ್ ಆರ್ ಸಬಾರ್ಡಿನೇಟ್ ಟು ದಿ ಸೆಂಟ್ರಲ್ ಗೌರ್ಮೆಂಟ್ ಇಟ್ ಇಸ್ ನಾಟ್ ಸಬ ಸಬಾರ್ಡಿನೇಟ್ ಟು ದಿ ಅಡ್ಮಿನಿಸ್ಟ್ರೇಟಿವ್ ಬಾಡಿ ಕಾರ್ಯಾಂಗ ಶಾಸಕಾಂಗಗಳಿಗೆ ನ್ಯಾಯಾಂಗ ಅಧೀನತೆಯನ್ನು ಯಾವುದೇ ಅಧೀನತವಾದಂಥ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿಲ್ಲ ನ್ಯಾಯಾಂಗ ಡೈರೆಕ್ಟರೇಟು ಮತ್ತು ಅವರಿಗೆ ಅಧಿಕಾರವನ್ನು ಹೀಗೆ ಮಾಡುವಂಥ ಮ್ಯಾಂಡಮಸ್ಸು ರಿಟ್ ಆಫ್ ಹೆಪಿಯಸ್ ಕಾರ್ಪಸ್ಸು ಸರ್ಸಿಯೋರಿ ಇದೆಲ್ಲ ಏನು ರಿಟ್ ಜುರಿಕ್ಷನ್ ಟು ಟ್ವೆಂಟಿ ಸಿಕ್ಸ್ ರಿಟ್ ಜುರಿಡಿಕ್ಷನ್ಗೆ ಹೈಕೋರ್ಟ್ಗೆ ಇನ್ನೆರಡು ಪವರ್ಸ್ ಅದಾವೆ ಫೋರ್ ಏಯ್ಟಿ ಟು ಸಿ ಆರ್ ಪಿ ಸಿಗಳಿಗೆ ಇನ್ನೆರಡು ಪವರ್ಸ್ ಅದಾವೆ ಇಲ್ಲಿ ನಾನು ವಿಚಾರ ಮಾಡಲಾಗಿ ದರ್ಶನನ ಕೇಸಿನಲ್ಲಿ ಈಗ ಸದ್ಯದ ಮಟ್ಟಿಗೆ ಅವನಿಗೆ ಹೊಡೆದಿದ್ದಾನೆ ಅವನನ್ನು ಕರೆಸು ಹೊಡೆದು ರೊಕ್ಕ ತಗೊಳಪ್ಪ ನೀವು ಊರಿಗೆ ಹೋಗೋ ಇನ್ನು ಮುಂದೆ ಏನು ಮಾಡಬೇಡ ಅಂತ ಹೇಳಿ ಹೇಳಿದಾನೆ ಹಾಗೆ ಏನಾಯ್ತು ಅಂದರೆ ಅಬ್ಯೂಸ್ ಮಾಡಿದ್ದಾನೆ ಅಂದರೆ ಫೈ ನಾಟ್ ಫೋರ್ ಮತ್ತು ಇನ್ನಮ್ಮ ಮಾಡಿದೆ ಅಂದ್ರೆ ನೀನು ಮುಗಿಸ್ಬಿಡ್ತಾನೆ ಅಂತ ಹೇಳಿದಿರ್ಬೋದು ಇನ್ನೊಮ್ಮೆ ಹಿಂಗೆ ಮಾಡೋಕ್ಕೆ ಹೋಗಬೇಡ ದುಡ್ಡು ತಗೋ ಹೋಗು ಅಂತ ಫೈ ನಾಟ್ ಸಿಕ್ಸ್ ಆತು ಹೊಡೆದದ್ದೈತಲ್ಲ ತ್ರೀ ಟ್ವೆಂಟಿ ಫೋರ್ ಕೈಲಿ ಹೊಡೆದಾನ ತ್ರೀ ಟ್ವೆಂಟಿ ತ್ರೀ ಅಕೈತಿ ತ್ರೀ ಟ್ವೆಂಟಿ ತ್ರೀ ತ್ರೀ ಟ್ವೆಂಟಿ ಫೋರ್ ಆದಮೇಲೆ ನಾನು ಇವನು ಮುಗಿಸಿ ಎಲ್ಲರೂ ಬಿಡ್ರಿ ಅಂತ ಅವನು ಹೇಳೋಗಿಲ್ಲ ಅಂತ ಎವಿಡೆನ್ಸ್ ಇದೆ ಏನೂ ಹೇಳಿಲ್ಲ ನನಗೇನು ಗೊತ್ತಿಲ್ಲ ಇವ್ರು ಊರಿಗೆ ಕಳಿಸ್ರಪ್ಪ ಅಂತ ಹೇಳಿದೆ ಹೋದ ಇನ್ನು ಉಳಿದಾರು ಕುಡ್ದಾಗ ಏನೇನು ಮಾಡಿದ್ರು ಏನೇನು ಬಿಟ್ಟರು ಉಳಿದಾರ ಏನು ಬೇಕಂತ ಏನೋ ದರ್ಶನದ ಮೇಲೆ ಹಾಕಬೇಕು ಅಂತ ಯಾರಾದರೂ ಅದ್ರಾಗ ಮೀರ್ ಸಾಧಕರು ಇರ್ತಾರ ಒಬ್ಬರಿಬ್ರು ಅದರಾಗ ಯಾವ ಮೀರ್ ಸಾಧಕರು ಸಾಯುವ ಹಾಗೆ ಹೊಡದ್ರು ವಕೀಲರಿಗಿಂತ ದೊಡ್ಡ ಹೆಚ್ಚಿನ ನೀವು ನೀವು ಮುಚ್ಚಗ ಏಟ್ ಐತಿ ಆಟ ಹೇಳ್ರಿ ಇವತ್ತು ಪ್ರೊಡ್ಯೂಸ್ ಮಾಡ್ತಾರೆ ವಾದ ಏನಿರ್ಬೋದು ಎಸ್ ಪಿ ಪಿ ಏನು ವಾದ ಮಾಡ್ಬೋದು ಅವ್ರ ವಕೀಲ ಏನು ವಾದ ಮಾಡ್ಬೋದು ಏ ಏನು ವಾದ ಮಾಡ್ತಾರೆ ರಿಮಾಂಡ್ ಕಳ್ಸೋಕೆ ಜೆಸಿಗೆ ಬೇಲ್ ಹಾಕೋದ್ರಲ್ಲಿ ಈಗ ಯಾವ ವಕೀಲರು ಬೇಲ್ ಹಾಕೋದ್ರಲ್ಲಿ ಈಗ ರಿಮಾಂಡ್ ಆಗ್ಬೋದು ಜೆಸಿಗೆ ಆಗ್ಬೋದು ಇಲ್ಲ ಪೊಲೀಸ್ ಕಸ್ಟಡಿಗೆ ಆಗ್ಬೋದು ಏನು ಬೇಲ್ ಹೊರಗೆ ಕಳಿಸ್ತಾರೆ ಹೋಗು ಅಂತ ಇಂಥ ಗಂಭೀರವಾದ ಅಫೆನ್ಸ್ ಇದು ಸದ್ಯ ಈ ಸದ್ಯದ ಮಟ್ಟಿಗೆ ಚಾರ್ಜ್ ಶೀಟ್ ಹಾಕೋಮಟ್ಟನು ಗಂಭೀರವಾದ ಆರೋಪ ಈ ಆರೋಪದಲ್ಲಿ ಇನ್ನೂ ಡಿವಿಷನ್ ಆಗಿಲ್ಲ ಆ ಚಾರ್ಜ್ ಶೀಟ್ನಲ್ಲಿ ನಾವು ಡಿವಿಷನ್ ಮಾಡ್ಕೊಂತಾವಿ ಸೊಪ್ಪು ಕೊತ್ತಂಬರಿ ಟೊಮೊಟೊ ಈರುಳ್ಳಿ ಖಾರ ಪುಡಿ ಮೆಣಸಿನ್ಕಾಯಿ ಹೆಂಗ ಇವನ್ ಮೇಲೆ ಮೆಣ್ಸಿನ್ಕಾಯಿದ ಆರೋಪ ಬಂದತ್ತೋ ಉಳ್ಳಾಗಡ್ಡಿ ಆರೋಪ ಬಂದತ್ತೋ ನೋಡ್ಕೊತಾವ ನಾವು ಯಾವ್ದು ಆರೋಪ ಬಂದತ್ತ ಇವ್ರ ಮೇಲೆ ಅಂತ ಒಬ್ಬ ನಿಂತಿರ್ತಾನೋ ಒಬ್ಬನ ರಾಡ್ ಹೊಡೆದದ್ದು ಒಂದು ಕೇಸ್ನಾಗ ಒಬ್ಬನು ರಾಡ್ನಿಂದ ಹೊಡೆದದ್ದ ಎಂಟು ಮಂದಿ ಮೇಲೆ ಕೇಸುತ್ತು ಆ ರಾಡ್ ತಗೊಂಡನಿಗೆ ಕೈಯಾಗಿ ಹೋಗಿ ಮಚ್ಚು ಹಿಡ್ಕಂಡನಿಗೆ ಇಬ್ಬರು ಪಂಚನಾಮ ಆಗದರಿಗೆ ಸುಪ್ರೀಂ ಕೋರ್ಟ್ ಮಟ್ಟ ಹೋದರೂ ಬೇಲಾಗಲಿಲ್ಲ ಉಳಿದ್ರಿಗೆಲ್ಲ ಬೇಲಾದವು ಹಾಗೆ ಅದರಲ್ಲಿ ಯಾರು ಹೊಡೆದ್ದಾನೆ ಯಾರು ಕೊಲೆ ಮಾಡಿದಾನೆ ಅಂಥವನಿಗೆ ಅದ್ರಾಗ ಹದಿನೇಳು ಮಂದಿಯೊಳಗೆ ಕೊಲೆ ಮಾಡಿರೋರು ಯಾರು ಅವನು ಸಾಯುವ ಹಾಗೆ ಹೊಡೆದ್ರರು ಯಾರು ಅದು ಡಿಜಿಟಲ್ ಎವಿಡೆನ್ಸ್ನೇ ಸಿಗ್ತೈತಿ ಅವನಿಗೆ ಮಾತ್ರ ಟೆನ್ ಇಯರ್ಸ್ ಇಂಪ್ರೂವ್ಮೆಂಟ್ ಆಗ್ಬೋದು ನಮ್ಮ ಪ್ರಕಾರ ಎನ್ಕ್ವೈರಿ ಆಗಿ ಎಲ್ಲ ಸಪೋರ್ಟ್ ಆದರೆ ಎಲ್ಲ ವಿಟ್ನೆಸ್ ಸಪೋರ್ಟ್ ಆಗಲಿಲ್ಲ ಬೆನಿಫಿಟ್ ಆಫ್ ಡೌಟ್ ಬಂತು ಅಂದ್ರೆ ಬಿಡುಗಡೆ ಆಗ್ತಾರೆ ಇಷ್ಟೇ ಇದರಲ್ಲಿ ಈ ಕೇಸ್ನಲ್ಲಿ ಒಂದ ನೆನಪಿಟ್ಗಡೆ ಯಾವ ಐ ವಿಟ್ನೆಸ್ಸು ಇಲ್ಲ ಯಾವ ಐ ವಿಟ್ನೆಸ್ಸು ಇಲ್ಲ ಸಾಮಾನ್ಯವಾಗಿ ನಾವು ನಡೆಸಿದ ಕೇಸುಗಳಲ್ಲಿ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟವ್ರು ಬಂದು ಕೋರ್ಟ್ನಾಗ ಇಲ್ರಿ ಪೊಲೀಸರೇನೋ ಬರ್ಕಂಡಿದ್ದಾರೆ ನಮ್ಮ ಹೆಸರು ಆದ್ರೆ ಅದ್ರೊಳಗೆ ಏನು ಬರ್ಕಂಡದಾರ ನಮಗೆ ಗೊತ್ತಿಲ್ಲ ಸಹಿ ಮಾಡಿ ಅಲ್ಲಪ್ಪ ಅಂದ್ರೆ ಪೊಲೀಸ್ರೊಂದು ಸಹಿ ತಗೊಂಡ್ರು ಆದ್ರೆ ಏನು ಬರ್ಕಂಡರ ಪಂಚನಾಮ ನಮಗೆ ಗೊತ್ತಿಲ್ಲ ಈವನ್ ಪೊಲೀಸ್ ಎಸ್ ಸಿ ಎಸ್ ಟಿ ಕೇಸ್ನಾಗ ಮತ್ತು ಸರ್ಕಾರಿ ಅಧಿಕಾರಿಗಳನ್ನ ಪಂಚ ಮಾಡ್ಕೊಂಡಾರೆ ಸುಮಾರು ಮೂರ್ನಾಲ್ಕು ಕೇಸ್ ನಮ್ಮ ವಿನ್ ಆಗಿದ್ದಾವೆ ಅವ್ರಿಗೆ ಪಂಚನಾಮ ಕರೆಸ್ಬೇಕಾರೆ ಅಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡಿ ಬರಬೇಕು ಡ್ಯೂಟಿ ರಿಪೋರ್ಟ ಮಾಡಿಂತ ಹೋಗವೆ ಅಂತ ಅಲ್ಲಿ ಡ್ಯೂಟಿ ಒಳಗದಾ ನಾನೇ ಕ್ರಾಸ್ ಮಾಡಿದ್ದೇನೆ ಮೊನ್ನೆ ಏ ಡಿ ಎಸ್ ಪಿ ನೋಟಿಸ್ ಕೊಟ್ಟರು ನಾನು ಬಂದೆ ಪಂಚನಾಮ ಕೆಸ್ ಸಿ ಎಸ್ ಟಿ ಕೆಸ್ನಾಗ ಅಂತ ಹೇಳ್ತಾನೆ ಗೌರ್ಮೆಂಟ್ ನೌಕರದಾರ ಮಾಸ್ತಾರ ಮತ್ತು ಆ ಡ್ಯೂಟಿ ಒಳಗೆ ರಿಪೋರ್ಟ್ ಮಾಡಿದೆ ಹಿಂಗೆ ಹೋಗಿ ಬರ್ತೇನೆ ಅಂತ ಇಲ್ಲ ನೀ ಕಂಪ್ಲೀಟ್ ಹಂಗಾರ ಫುಲ್ ಡೇ ಡ್ಯೂಟಿ ಮಾಡಿದಿ ಅಂತ ಹೇಳಿ ನಿನ್ನ ಅದ್ರಾಗ ಲೆಡ್ಜರ್ನಾಗ ಐತಲ್ಲ ನಿಂದು ಒಂದು ಹೌದು ಡ್ಯೂಟಿ ಮಾಡಿದ್ದೀನಲ್ಲಿ ಹಂಗಾರೆ ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಸೈ ಮಾಡಿದ್ದೀವಿ ಸ್ಪಾಟ್ಗೆ ಹೋಗಿಲ್ಲ ಈ ಕಣಗಿ ಪಣಗಿ ಏನು ಹೊಡೆದ್ದಾರ ಅಂತೇಳಿ ಎವಿಡೆನ್ಸು ಇಲ್ಲಿ ನಿನ್ನ ನಿನಗೆ ಗೊತ್ತೇ ಇಲ್ಲ ಅಂತ ಅಂದಾಗ ಆ ಕೇಸು ಬೆನಿಫಿಟ್ ಆಫ್ ಡೌಟ್ ಮೇಲೆ ಬಿದ್ದು ಅಂತ ಒಂದು ಪಂಚ ಪಂಚನಾಮ ಸೊ ಹಾಗೆ ಮೊನ್ನೆ ಒಬ್ಬ ಬಂದ ಸೀಸರು ಈ ಕಟಿಗಿಗಳ ಸ್ಪಾಟ್ನಿಗೆ ಇದ್ದರೀ ಪೊಲೀಸರಿಗೆ ನಾಮ ವಹ ಕೊಟ್ಟವೆ ಅಂತ ಹೇಳ್ತಾನೆ ಕಂಪ್ಲೇನಂಟು ಸೀಸ್ ಮಾಡಿದ್ದು ಪಾ ಮಟೀರಿಯಲ್ ಆಬ್ಜೆಕ್ಟ್ಸು ಸೀಸರ್ ಅದಾವಲ್ಲ ಹೇಳ್ತಾರೆ ರೀ ಎಷ್ಟು ಪೊಲೀಸರಿಗೆ ಎವಿಡೆನ್ಸ್ ಜಾಸ್ತಿ ತಗೊತಾರೆ ಅಷ್ಟು ವಿಧ ವಿಧವಾಗಿ ಬಂದು ಕಲಾತ್ಮಕವಾಗಿ ಸಾಕ್ಷಿನ ಹೇಳ್ತಾರೆ ಕೋರ್ಟ್ನಾಗ ಈ ಅಜಿತ್ ತನ್ಮಕ್ನವ್ರಂಗೆ ಯಾರು ಹೇಳೋದಲ್ಲ ಅಜಿತ್ ಹನುಮಕ್ಕನ ಇದ್ರೆ ವಿಟ್ನೆಸ್ ಆಗಿ ಐ ವಿಟ್ನೆಸ್ ಅಂತ ಬಂದರೆ ನಾನು ಅವನು ಕ್ರಾಸ್ ಮಾಡ್ತಾನೆ ಪುಕ್ಷಟೆ ಒಂದು ರೂಪಾಯಿ ಬೇಡ ಹಾಂ ಪುಕ್ಷಟೆ ಒಂದು ರೂಪಾಯಿ ಇಲ್ದಂಗೆ ಬಂದು ಅಜಿತ್ ಹನುಮಕ್ಕನವರನ್ನ ಚಾಲೆಂಜ್ ವಿಟ್ನೆಸ್ ಬಾಕ್ಸ್ನಾಗೆ ಬಂದು ನನ್ನ ಕೈಯ ಪ್ರಶ್ನೆ ಪ್ರಶ್ನೆಯನ್ನ ಕೇಳ್ತಾನೆ ಅವನ ಅಲ್ಲಿ ಮ್ಯಾಲೆ ಕುತ್ಕೊಂಡು ಪ್ರಶ್ನೆ ಕೇಳ್ತಾನಲ್ಲ ಅವನು ಯಾರ ರಜಾಕನ್ನು ಕುಂದ್ರರ್ಸ್ಕಂಡ ರಜಾಕನ್ನು ಕುಂದ್ರಸ್ಕೊಳ್ಳೋದು ನಿಮ್ದು ಹಿಂಗ ನಿಮ್ಮದು ಹಿಂಗ ನಿಮ್ದಂಗೆ ನಾವು ಹಿಂದೂಗಳಂಗೆ ನೀ ರಜಾಕಿ ಅವನು ಕುಂದರ್ಸ್ಕೊಂಡು ಪಾಡಾಗ ಟಿ ಆರ್ ಪಿಗೋಸ್ಕರ ರಜಾಕನ್ನು ಕುಕೊಂಡು ಹೆಂಗೆ ಬೇಕಂಗೆ ಮಾತಾಡೋದು ಹೆಂಗೆ ಬೇಕಂಗೆ ಈಳಸೋದು ಹಾಂ ಇಡೀ ಒಂದು ನೂರ ನಲ್ವತ್ತು ಕೋಟಿ ಭಾರತೀಯರು ನಾವೆಲ್ಲ ಅದಾವೆ ಎಂದಾಗ ನಾವೆಲ್ಲ ಸಾಮರಸ್ಯದಿಂದ ಹೋಗ್ಬೇಕ್ರಿ ಅಫೆನ್ಸ್ ಆಗಿದೆ ಒಬ್ಬ ಕನ್ನಡದ ಇದರಲ್ಲಿ ಮಾಡಿದ್ದಾನೆ ಅವನು ಪಾಪ ಎಸ್ ಎಲ್ ಸಿ ಒಬ್ಬ ಮಠ ಒಂದು ಕಷ್ಟದಿಂದ ಬೆಳೆದು ಬಂದಿದ್ದಾನೆ ಇವತ್ತು ಅಪರಾಧ ಆಗಿಲ್ಲ ಅಂತ ನಾನು ಹೇಳೋದಿಲ್ಲ ಆಗಿರ್ಬೌದು ಹಾಗೆ ಅದು ಈ ಕನಿ ಕೋರ್ಟು ನಿರ್ಣಯ ಮಾಡೋ ಮಟ್ರೂ ಇವ್ರು ಏನು ಹಂಗೆ ಮೂರು ತಿಂಗಳಾಗ ಕೆಲವೊಬ್ರು ಏಳು ತಿಂಗಳಾಗ ಹೇರಿಗೆ ಅಂತಾರೆ ಏಳು ತಿಂಗಳ ಹುಟ್ಟಿದೀಯಾ ಅಂದರೆ ಮೆಚುರಿಟಿ ಆಗದಂಗೆ ಹುಟ್ಟಿ ಹೊರ ಬಂದಿದ್ದೀನಿ ನೀನು ಅಷ್ಟು ಅವಸರತ್ತೆ ನಿನಗೆ ಅಂದಂಗೆ ಈ ಅಜಿ ತಮ್ಮಕ್ನವ್ರು ಮೂರು ತಿಂಗಳ ಹುಟ್ಟಿದಂಗೆ ಮಾಡ್ತಾನಪ್ಪ ಈಗ ಜಜ್ಮೆಂಟ್ ಕೊಡೋಕೋಕಲ್ಲ ಈಗ ಲಾಯರ್ ಹಾಕಣ ಈಗ ಜಜ್ಜಾಕಾನ ಈಗ ಅದನ್ನ ಮಾಡ್ತಾರೆ ಹಿಂಗೆ ಕಣ್ಣು ಪಿಳಿ ಪಿಳಿ ಬಿಟ್ಕಂದು ಇಂಥ ಕೆಟ್ಟ ವಿಚಾರ ಮಾಡಿ ಮಾಡಿ ಕೂದಲು ಕೂದ್ಬಿಟ್ಟವು ಅವನ ಬಗ್ಗೆ ವಿಚಾರ ಮಾಡಿ ನನಗೆ ಅರ್ಧ ಇವತ್ತು ಇವತ್ತೇನಾಗದಲ್ಲ ದರ್ಶನ್ ದಿಗಳತ್ತ ನೋಡ್ರಿ ಪೊಲೀಸಿಗೆ ಕಸ್ಟಡಿಗೆ ಇನ್ನೊಂದು ನಾಲ್ಕು ದಿವ್ಸ ಕೊಡ್ಬೋದು ಇಲ್ಲಾಂದ್ರೆ ಜುಡಿಷಿಯಲ್ ಕಸ್ಟಡಿ ಹದಿನಾಲ್ಕು ದಿವಸ ಕಳಿಸ್ತಾರೆ ರಿಮಾಂಡ್ ಮಾಡ್ತಾರೆ ಜುಡಿಷಿಯಲ್ ಕಸ್ಟಡಿ ದಟ್ ಇಸ್ ನಾಟ್ ಜೈಲ್ ಜೈಲ್ ಅಲ್ಲ ವಿಚಾರಣೆ ವಿಚಾರಣಾಧೀನವಾದಂಥವ್ರನ್ನ ಕಸ್ಟಡಿಯಲ್ಲಿ ಇಡ್ತಾರೆ ದಟ್ ಈಸ್ ನಾಟ್ ಕ್ಯಾನ್ವಸಿಂಗ್ ಆಸ್ ದಿ ಜೈಲ್ ಈಗ ಅವ್ರನ್ನ ಕಳಿಸೋಕ್ಕಂಥ ನ್ಯಾಯಾಂಗ ಬಂಧನದಲ್ಲಿ ವಿಚಾರಣೆಯಲ್ಲಿ ಜಾಮೀನು ಆಗುವವರಿಗೆ ಅಲ್ಲಿ ಇಟ್ಕೊಳ್ಳೋದಕ್ಕೆ ಜುಡಿಷಿಯಲ್ ಕಸ್ಟಡಿ ಅಂತ ಹೇಳ್ತವೆ ನಾವು ಯಾರೇ ಇರಲಿ ಅದು ಜೈಲಲ್ಲ ಅನ್ಯಥಾ ಭಾವಿಸ್ಬೇಡ್ರಿ ಜೈಲಿಗೆ ಹಾಕ್ಸ್ಬಿಟ್ವಿ ಜೈಲಿಗೆ ಹಾಕ್ಸ್ಬಿಟ್ವಿ ಜೈಲಿಗೆ ಹೋಗ್ಬಿಟ್ಟ ನಂಬರ್ ಕೈದಿ ಅಂತಂದು ಹೇಳಿ ಮೀಡಿಯಾದರು ದರ್ಶನ್ ಗ್ಯಾಂಗ್ ದರ್ಶನ್ ಗ್ಯಾಂಗ್ ಅಂದ್ರೆ ಅದು ದರೋಡೆ ಗ್ಯಾಂಗ ಗ್ಯಾಂಗ್ ಅಂತ ಯಾವುದಕ್ಕೆ ನಾವು ಅಂದರೆ ದರೋಡೆಗಳು ಅವ್ರಿಗೆ ಹೇಳ್ತವೆ ದರ್ಶನ್ ಏನು ಆ್ಯಕ್ಟರೇನು ಗುಂಡಾ ಅಂತೀರಿ ಆ್ಯಕ್ಟ್ರೇ ಬೇಡ ತೆಗೆದು ಬಿಡ್ರಿ ಅವನ ಗುಂಡಾ ಅನ್ರಿ ದರ್ಶನ್ ಒಬ್ಬ ಗುಂಡಾ ಗ್ಯಾಂಗೋ ಅಂತ ಅನ್ರಿ ನೀವು ಇದನ್ನ ಕಟ್ ಮಾಡಿ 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 ಇದನ್ನ ಮಾಡಾರದ್ರಿ ಟ್ರೋಲ್ ಇದನ್ನ ಇದನ್ನೆಷ್ಟು ಕಟ್ ಮಾಡ್ಕೊಳ್ಳೋದು ಟ್ರೋಲ್ ಮಾಡೋದು ಆ ಸಿದ್ದರಾಮಯ್ಯ ಅವ್ರು ಏನೋ ಒಂದು ಇವ್ರು ಹೇಳಿದಾರೆ ಮಾತು ಯಾವ್ದೋ ಮಾತು ಹೇಳಿದ್ದು ಹೇಳ್ತಾರ ಅದನ್ನು ಕಟ್ ಮಾಡಿ ಅದನ್ನು ಹೇಳ್ತಾರೆ ಸೊ ಕಾರಣ ನಾನು ಹೇಳ್ತದನಿ ಇವತ್ತಿನ ಮಟ್ಟಿಗೆ ಅಷ್ಟ ನ್ಯೂಸ್ ನ್ಯೂಸ್ನರು ಏನು ಹೇಳಬೇಕು ಇವತ್ತು ನಿಜವಾದ ನ್ಯೂಸ್ನರು ಈ ದೇಶಭಕ್ತಿ ಇದ್ದರೆ ಈ ಕಾನೂನು ಹೋರಾಟ ಮತ್ತೊಂದಿರೋದಿದ್ರೆ ನೆರದ ಬಗ್ಗೆ ಮಾತಾಡ್ರಿ ಆ ಹುಡುಗರು ಪಾಪ ಆತ್ಮಹತ್ಯೆ ಮಾಡ್ಕೊಳ್ಳೋಕೋಗಿದ್ದವು ಸುಡ್ರು ನೀಟ್ ಅನ್ಯಾಯ ಮಾಡಿದಾರಲ್ರಿ ಬಿಹಾರ್ ಮತ್ತು ಗುಜರಾತ್ನಾಗ ಅದ್ರ ಬಗ್ಗೆ ಮಾತಾಡ್ರಿ ಮಣಿಪುರದಾಗ ಅನಾಡಿ ಗ್ಯಾಂಗ್ ರೇಪಾಗಿ ಸಹ ಇಬ್ಬರು ಸಾಯಿಸಿದ್ರಲ್ಲ ಅವಾಗ ಎಲ್ಲಿ ಭಾಯಿ ಸೇದ್ಕಂಡದ್ವ ನಿಮ್ಮ ಅಜಿತ್ ಅನ್ಮಕ್ಕನವ್ರ ಮಣಿಪುರದಾಗ ಗ್ಯಾಂಗ್ ರೇಪ್ ಮಾಡಿ ಒಂದು ಹೆಣ್ಮಗಳನ್ನ ಇದು ಮಾಡಿದ್ರಲ್ಲ ವಾ ಹುಟ್ಟ ಮಗುಗೆ ನ್ಯಾಯ ಕೊಡಿಸು ಅಂತೀಯಲ್ಲ ಆಕ್ಸಿಡೆಂಟಾಗಿ ಎಷ್ಟೋ ಮಂದಿ ಸತ್ತದರಲ್ಲ ಆ ಮೂರು ತಿಂಗಳು ಒಂದು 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 ಹೆಣ್ಮಗಳು ಮೂರು ತಿಂಗಳು ಗರ್ಭಿಣಿ ಅದಾಳ ಗಂಡು ಸತ್ತ ಮಗು ಇವತ್ತು ಪಿಯುಷಿ ಇವತ್ತೈತಿ ಅಂಥವೆಲ್ಲ ಸಾವಿರಾರದವಲ್ಲ ನ್ಯಾಯ ಕೊಡಿಸ್ತೀಯ ನೀನು ಆ ಹಂಗಾ ಮಗುಗೆ ನ್ಯಾಯ ಕೊಡಿಸು ನಗುಗೆ ನ್ಯಾಯ ಕೊಡಿಸು ದೊಡ್ಡ ಬಂದುಬಿಡ್ತೀರಲ್ಲ ಪ್ರಚಾರಕ ಹೇಳ್ಕೆಂತ ಎಷ್ಟು ಮಂದಿ ನ್ಯಾಯ ಕೊಡಿಸ್ತೀರಿ ಇನ್ನು ಮುಂದೆ ಆದಾವ ಎಲ್ಲವಕ್ಕೂ ನ್ಯಾಯ ಕೊಡಿಸ್ಬೇಕು ಈ ಮಗುಗೆ ನ್ಯಾಯ ಕೊಡಿಸ್ರಿ ನಾನು ಬರ್ತಾನೆ ನ್ಯಾಯ ಕೊಡ್ಸನಾ ಉಳಿದ ಮುಂದೆ ಆದೋಕ್ಕಷ್ಟು ನ್ಯಾಯ ಕೊಡಿಸ್ಬೇಕು ಅಜಿತ್ ಹನುಮಕ್ನವ್ರ ಹಂಡ್ ಗ್ಯಾ ಅಂಡ್ ಗ್ಯಾಂಗ್ ಅಜಿತ್ ಹನುಮಕ್ನವ್ರ ಅಂಡ್ ಗ್ಯಾಂಗ್ ಅದಿರಲ್ಲ ನೀವು ಅಷ್ಟು ನ್ಯಾಯ ಕೊಡಿಸ್ಬೇಕು ಕೊಕಾರ ಲೋಗ ಹಾಡೀತಾರ ಅವು ಯಾವ ಗೊತ್ತಿಲ್ಲದವರು ಆ ದರ್ಶನ್ ಕೇಸ್ ಬಗ್ಗೆ ಏನು ಹೇಳ್ತಿದಿ ಲೋಗಾರ ಏನು ಹೇಳ್ಬೇಕ್ರಿ ಅವರು ಸಾಮಾನ್ಯ ಮನುಷ್ಯರು ಆ ನಾನೀಗ ಹೇಳಿದ್ದೀನಲ್ಲ ಇದು ಕರೆಕ್ಟು ಇದೇ ಆಗೋದು ದರ್ಶನ್ಗೆ ಏನಾದರೂ ಆದರೆ ಬೇಲ್ ಸಿಗ್ತದೆ ಚಾರ್ಜ್ ಶೀಟ್ ಆದಮೇಲೆ ಬೇಲು ಹಂಡ್ರೆಡ್ ಪರ್ಸೆಂಟ್ ಸಿಗ್ತದೆ ಈ ಟ್ರಯಲ್ ಕೋರ್ಟ್ನಲ್ಲಿ ಹೇಳಿದರೆ ಹೈಕೋರ್ಟ್ನಾಗ ಸಿಗ್ತದೆ ಹೈಕೋರ್ಟ್ನಾಗ ನಲಿ ಸುಪ್ರೀಂ ಕೋರ್ಟ್ನಾಗೆ ಸಿಗ್ತದೆ ಹೆಚ್ಚು ಕಡಿಮೆ ಆಗ್ತದೆ ನಾಳೆ ನಾಡ್ದ ಬೇಲ್ ಹಾಕ್ತಾರೆ ಅವ್ರು ಲಾಯರು ಯಾಕೆಂದರೆ ಬೇಲ್ ಹಾಕ್ಬೇಕಾರೆ ಚಾರ್ಜ್ ಶೀಟ್ನಾಗ ಏನು ಅಪರಾಧ ಹಾಕಿದ್ದಾರೆ ಪ್ರೀಮಿಯಚೂರ್ ಹಾಕೋದಲ್ಲ ಬೇಲ ಈಗ ಹಂಗೆ ಅವಸರದಾಗ ಕೇಸ್ ಸಿಗ್ತದ ಇಲ್ಲ ಅಂತಂದೇಳಿ ಆ ಟೈಪ್ ಹೋಗಿ ಬಡ ಬಡ ಹೋಗಿ ನಾವು ಆ ರೀತಿ ಹಾಕಕ್ಕೆ ಬರೋದಲ್ಲ ಚಾರ್ಜ್ ಶೀಟ್ನೊಳಗೆ ಏನು ಅಲಿಗೇಷನ್ ಮಾಡ್ತಾರೆ ಚಾರ್ಜ್ ಏನು ಸೆಕ್ಷನ್ಗಳನ್ನು ಬೇಲ್ನಾಗ ಹಾಕ್ತಾರೆ ಅಲಿಗೇಷನ್ನು ಇವ್ರ ಮೇಲೆ ಏನು ಬರ್ತವೆ ಆದ್ರಕ್ಕೆ ಶಿಕ್ಷೆ ಪ್ರಮಾಣ ಎಷ್ಟು ಮೋರ್ ದೆನ್ ಸೆವೆನ್ ಇಯರ್ಸ್ ಇಂಪ್ರೂಜ್ಮೆಂಟ್ ಇದ್ದರೆ ಬೇಲ್ ಕೊಡಬಾಡ್ರಿ ಅಂತ ಇದೆ ಅಥವಾ ಡೆತ್ ಪನಿಷ್ಮೆಂಟು ಲೈಫ್ ಇಂಪ್ರೂಜ್ಮೆಂಟ್ ಇದ್ದರೆ ಕೊಡಬಾಡ್ರಿ ಅಂತ ಇರ್ತದೆ ಹಾಗಾದರೆ ಡೆತ್ ಪನಿಷ್ಮೆಂಟ್ ಇಲ್ಲ ಅಂದಾಗ ತ್ರಿನಾಟ್ಟು ಹೆಂಗೆ ಅಟ್ರಾಕ್ಟ್ ಆಗ್ತದೆ ತ್ರಿನಾಟು ಇಂಟೆನ್ಷನಲ್ ಮರ್ಡರ್ ಇರಬೇಕು ಇದು ಇಂಟೆನ್ಷನಲ್ ಮರ್ಡರ್ ಅಲ್ಲೇ ಅಲ್ಲ ಇಂಟೆನ್ಷನಲ್ ಅವನು ಕೊಲೆ ಮಾಡಬೇಕು ಅಂತ ಉದ್ದೇಶ ಇಲ್ಲೇ ಇಲ್ಲ ಯಾರಿಗೋದ್ರಲ್ಲಿ ಸತ್ತದೇ ಸತ್ತಾಕ್ಷಣಕ್ಕೆ ಕೊಲೆ ಅನ್ನಕ್ಕೆ ಬರೋದಿಲ್ಲ ಏನ್ ಸುಸೈಡ್ ಮಾಡ್ಕೊಂತಾಳೆ ಅದಕ್ಕೆ ಗಂಡ ಕೊಲೆ ಅಂತ ಅನ್ನಕ್ಕೆ ಬರೋದಲ್ಲ ಗಂಡ ಹಿಡ್ಕಂಡೋಗಿ ರಸ್ತೆದಾಗ ಸೀಮೆಣ್ಣು ಉಗ್ಗಿ ಮರ್ಡರ್ ಮಾಡಿದ್ರೆ ಸಾಯಿಸಿದ್ರೆ ಆ ಇಂಜುರಿಯಿಂದ ಸತ್ತರೆ ಅದಕ್ಕೆ ಕೊಲೆ ಅಂತಾರೆ ಹೌದಾ ಅದಕ್ಕೆ ಕಾರಣ ಇರಬೇಕು ಏನಾದರೂ ಕಾರಣ ಇರಬೇಕು ಹೌದಾ ಏನತಿ ಗಂಡನ ಕೊಲೆ ಮಾಡ್ತಾಳೆ ಯಾವೊಂದು ಅಕ್ರಮ ಸಂಬಂಧ ಇರ್ತೈತಿ ಅವ್ರವರು ಸೇರ್ಕೆಂದ ಇವನಿಂದ ತೊಂದರೆ ಅಂದ್ರೆ ಗಂಡನ್ನ ಏನಾರು ಪಾಯ್ಝನ್ ಪಾಯಜನ್ ಹಾಕಿ ಕೊಲೆ ಮಾಡ್ತಾರೆ ಅದಕ್ಕೆ ಕೊಲೆ ಅಂತಾರೆ ಉದ್ದೇಶ ಗಂಡು ಸಾಯ್ಬೇಕು ಪ್ರಿಯತಮನ ಇರಬೇಕು ಆ ರೀತಿ ಇರ್ತವೆ ಅಣ್ಣ ತಮ್ಮಳು ಇರ್ತಾರೆ ಈಶೆ ಅವನಿಗೆ ಸಿಗಬಾರ್ದು ತಮ್ಗೆ ಅಂತ ಅಣ್ಣ ಮರ್ಡರ್ ಮಾಡ್ತಾನೆ ಹೌದಾ ಈ ರೀತಿ ಮರ್ಡರ್ಗಳು ಆಗ್ತಾ ಇರ್ತವೆ ಅಂಥವು ಅದರಾಗ ಗಲ್ಲು ಶಿಕ್ಷೆ ಆಗ್ಬೇಕು ರೇರೆಸ್ಟ್ ಆಫ್ ದಿ ರೇರ್ ಕೇಸ್ ಅಂತ ಬರಬೇಕು ಜೀವಾವಧಿ ಶಿಕ್ಷೆ ಆಗ್ಬೇಕಾದ್ರೂ ನಾಟ್ ಟು ಪ್ರೂವ್ ನಾನು ನಾನಿಲ್ಲಿ ಹೇಳ್ತಾ ಇದ್ದೀನಿ ದರ್ಶನ್ಗೆ ಜಾಮೀನು ಆಗ್ತದೆ ಆಫ್ಟರ್ ಫೈಲಿಂಗ್ ದಿ ಚಾರ್ಜ್ ಶೀಟ್ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಜಸ್ಟಿಸ್ ನಮಸ್ತೆ ಕನ್ನಡದ ಪ್ರೌಢಮೆ ಕನ್ನಡಿಗರಿಗೆ ನಮಸ್ಕಾರಗಳು ಮತ್ತು ಇಡೀ ಭಾರತೀಯರಿಗೆ ನನ್ನ ನಮಸ್ಕಾರಗಳು ಜೈ ಹಿಂದ್ ಜೈ ಕರ್ನಾಟಕ